Karmayoga ಅಂದ್ರೆ ಸ್ವತಂತ್ರವಾಗಿ ಯಾರ ಅಧೀನೂ ಇರಲಾರ್ದಂಗೆ ಸ್ವಂತ ತನ್ನ ಜಮೀನಾಗಲಿ ಸ್ವಂತ ತನ್ನ ಕಾಯಕದೊಳಗೆ ಮಾಡ್ತದ ಮಾತ್ರ ಕರ್ಮ. ಇದು ಕಾಯಕ ಅಂತ ಹೇಳ್ತಾರೆ ಬಸವಣ್ಣವ್ರ ಕಾಯಕ ಅಂತ ಹೇಳ್ತಾರಲ್ಲ, ಸ್ವಯಂ ಆಗಿ ಮಾಡೋದು ಕಾಯಕ. ಇನ್ನೊಬ್ಬ ಕೈ ಕೆಳಗೆ ಮಾಡೋದು ಏನೋ ಇರಲಿ ಅದು ಅದು ಕೂಲೆ. ಈ ಮಾರ್ಗದಿಂದ ಹೋದ್ರೆ ಮುಕ್ತಿ ಆಗತ್ತೆ. ಯಾವ ಯಾವ್ದು ಯೋಗ ಮಾಡೋದು ಬೇಡ, ಧ್ಯಾನ ಮಾಡೋದು ಬೇಡ, ಇದಕ್ಕೆ ಕರ್ಮಯೋಗ ಅಂತಾರೆ. ಯೋಗ ಮಾಡೋದಕ್ಕೆ ಜ್ಞಾನ ಯೋಗ ಅಂತಾರೆ. ಹಿಂಗೆ ಒಂದೊಂದು ದಾರಿ ಬೇರೆ ಅದಾವು. ಸಿರಿಯಾಳ ಶೆಟ್ಟಿ ಅನ್ನುವಂಥ ವ್ಯಕ್ತಿಯಿಂದ ಸಿರಿಯಾಳ ಶೆಟ್ಟಿ ಅನ್ನುವಂಥ ಒಂದು ಇದನ್ನು ಮಾಡ್ತಾರೆ, ಹಬ್ಬ ಮಾಡ್ತಾರೆ.
ಓಕೆ,
ಇಲ್ಲಿ ಮಾಡ್ತಾರೆ, ಬೇರೆ ಬೇರೆ ಕಡೆನೂ ಮಾಡ್ತಾರೆ.
ಸರಿ,
ಸಿರಿಯಾಳ ಷಷ್ಠಿ ಅಂತೇಳಿ.
bakta siriyala ಬರುತ್ತಾ?
bakta siriyala ಅಂತ ಇಟ್ಕೊರ್ರಿ.
ಆಯಿತು.
ಇದು ಇದನ್ನು ಯಾಕೆ ಮಾಡ್ತಾರೆ ಅಂತಂದ್ರೆ, ಈಗ ಒಂದು ಸಾವಿರದ ಐದುನೂರು ವರ್ಷದ ಹಿಂದೆ ಸಿರಿಯಾಳ ಅಂತ ಅನ್ನುವಂಥ ವ್ಯಕ್ತಿ ತಮಿಳ್ನಾಡು ಭಾಗದಾಗ ಆಗಿ ಹೋದ. ಅವನು ಒಂದು ಆಗಿ ಹೋದಂಥ ಒಂದು ನಿಮಿತ್ತದಿಂದ ಅವನೊಂದು ಗುರುತಿಗಾಗಿ ಈ ಕಾರ್ಯಕ್ರಮ ಮಾಡ್ತಾರೆ, ಸಿರಿಯಾಳ ಷಷ್ಠಿ ಅಂತೇಳಿ. ಕೆಲವು ಕಡೆ ಮಾಡ್ತಾರೆ, ಕೆಲವು ಕಡೆ ಗೊತ್ತಿಲ್ಲ. ಇದು ಐತಿಹಾಸಿಕವಾಗಿ ನಡೆದಂಥ ಒಂದು ಪ್ರಕರಣ. ಸಿರಿಯಾಳ ಶೆಟ್ಟಿ ಅನ್ನುವಂಥ ವ್ಯಕ್ತಿ ಐದನೇ ಶತಮಾನದೊಳಗಿದ್ದ. ಇದಕ್ಕೆ ಉದಾಹರಣೆ ಅಂದ್ರೆ ಇಲ್ಲಿ ನಮ್ಮ ಭಾಗದಾಗ ಪುಲಕೇಶಿ ರಾಜ್ಯ ರಾಜಭಾರ ಮಾಡೋ ಟೈಮ್ನಾಗ ಕಂಚಿನ ಯಾರು ಆಳ್ತಿದ್ರು? ಪಲ್ಲವರು ನರಸಿಂಹವರ್ಮ ಆಳ್ತಿದ್ರು. ನರಸಿಂಹವರ್ಮ ಆಳ್ಕೊಂತಿದ್ದಾಗ ಇವು ಸಿರಿಯಾಳ ಶೆಟ್ಟಿ ಆ ಸೈನ್ಯಾಧಿಪತಿಯಾಗಿದ್ದ. ಸಿರಿಯಾಳ ಶೆಟ್ಟಿ ಅಂತ ಇದ್ದಿಲ್ಲ ಮೊದಲ ಹೆಸರು, ಅವನ ಹೆಸರು ಸಿರುತ್ತೊಂಡರು. ಸಿರುತ್ತೊಂಡರ್ ಅಂತಾರೆ, ಚಿರುತ್ತೊಂಡರ್ ಅಂತಾರೆ. ಆಮ್ಯಾಗ ಅದು ಹಿಂದಗಡೆ ಇವು ಹೆಸರುಗಳು ತಮಿಳ್ನಾಡು ಭಾಗದಾಗ ಅವು ಕೊಟ್ಟದ ಹೆಸರು. ಅವನ ಮೂಲ ಹೆಸರು ಪರಂಜ್ಯೋತಿ. ಇಲ್ಲಿ ನಮ್ಮ ಕರ್ನಾಟಕ ಭಾಗದಾಗ ಸಿರಿಯಾಳ ಶೆಟ್ಟಿ ಅಂತಾರೆ. ಅಂದ್ರೆ ವ್ಯಾಪಾರ ಮಾಡ್ತಿದ್ದ, ಅಂದ್ರೆ ಆ ಜಾತಿಯಿಂದ ಬಂದಾವಿದ್ದ ಅನ್ನೋ ಕಾರಣಕ್ಕೆ ಹೆಸರು ಹೇಳ್ತಾರೆ.
ಪರಂಜ್ಯೋತಿ ಅನ್ನುವಂಥ ವ್ಯಕ್ತಿ ನಮ್ಮ ಮುಂದೆ ಶೆಟ್ಟಿ ಆದದ್ದು ಸಿರಿಯಾಳ.
ಹ್ಞೂ
ಅವನು ನರಸಿಂಹವರ್ಮನ ಕೂಡ ಇಲ್ಲಿಗೆ ದಾಳಿಗೆ ಬರ್ತಾನೆ ಬಾದಾಮಿಗೆ.
ಹ್ಞೂ ಹ್ಞೂ
ಬಾದಾಮಿಗೆ ಏನಪ್ಪ ಅಂದ್ರೆ ಆಗಿನ ಟೈಮ್ನಾಗ ವಾತಾಪಿ ಅಂತ ಹೇಳ್ತಿದ್ರು.
ವಾತಾಪಿ
ವಾತಾಪಿಪುರ. ವಾತಾಪಿಪುರ ಅಂತಂದ್ರೆ ಇದಕ್ಕೆ ಹೆಸರು ಬರ್ಬೇಕಾದ್ರೂ ಒಂದು ಕಾರಣ ಐತಿ.
ಹ್ಞೂ
ಹಿಂದೆ ಅಗಸ್ತ್ಯ ಮಹಾಮುನಿಗಳು ಇಲ್ಲಿ ವಾತಾಪಿ ಅನ್ನುವಂಥ ಒಬ್ಬ ದೈತ್ಯನ ಸಂಹಾರ ಮಾಡಿದರು.
ಹ್ಞೂ
ವಾತಾಪಿ ಇಲ್ವಲ್ಲ, ಇಬ್ಬರು ಅಣ್ಣ ತಮ್ಮ ಅವರು.
ಹ್ಞೂ ಹ್ಞೂ
ಅವರನ್ನು ಸಂಹಾರ ಮಾಡಿದ ಕಾರಣಕ್ಕೆ ಈ ಕ್ಷೇತ್ರಕ್ಕೆ ವಾತಾಪಿ ಅಂತ ಬಂತು.
ಹ್ಞೂ ಹ್ಞೂ
ಮತ್ತು ವಾತಾಪಿ ಅನ್ನುವಂಥ ಒಂದು ದೈತ್ಯ ಇಲ್ಲಿ ಇದ್ದ.
ಹ್ಞೂ
ವಾತಾಪಿ ಮೇಲೆ ದಾಳಿ ಮಾಡ್ತಾರೆ ನರಸಿಂಹವರ್ಮ. ಏನೈತೆ ಸಿರಿಯಾಳ ಶೆಟ್ಟಿನ ಕರ್ಕೊಂಡು ದಾಳಿ ಮಾಡಿದ ಟೈಮ್ನಾಗ ಇಲ್ಲಿ ಒಂದು ಗಂಧದ ಅರಮನೆ ಇರುತ್ತೆ.
ಹ್ಞೂ ಹ್ಞೂ ಹಾಂ
ಅದು ಈಗ ಉಳಿದಿಲ್ಲ, ಬರೀ ಫೌಂಡೇಶನ್ ಉಳ್ದತ್ತೆ.
ಹ್ಞೂ ಹ್ಞೂ ಹ್ಞೂ
ದಾಳಿ ಮಾಡಿದಾಗ ಪುಲ್ಕೇಶಿ ಸೋಲ್ತಾನ ಅಂತ ಹೇಳ್ತಾರೆ.
ಹ್ಞೂ
ಪುಲ್ಕೇಶಿ ಏನು ಸೋತಿಲ್ಲ, ಅಷ್ಟೊತ್ತಿಗೆ ಅವಾಗ ಆಗಲೇ ಕ್ಷಯರೋಗ ಸೇರಿರುತ್ತೆ ಒಂದು ತಂಬಿಗೆ ಎತ್ತಕ್ಕಾಗಲ್ಲ, ಅಷ್ಟು ಆ ಸ್ಥಿತಿ ಒಳಗಿರ್ತಾನೆ, ರೋಗ ಹಚ್ಚುತ್ತೆ, ಸಾಯಿಲೆ ಆಗಿರ್ತಾನೆ.
ಅವ್ರಿಗೆ. ಹ್ಞೂ ಹ್ಞೂ
ಮುಂದೆ ಇವ್ರು ಏನು ಮಾಡ್ತಾರೆ, ಇಲ್ಲಿ ದಾಳಿ ಮಾಡಿದಾಗ ಇವನ ಕಡೆಯವರ ಅವನ್ನ ಸಪೋರ್ಟ್ ಮಾಡ್ತಾರೆ, ನರಸಿಂಹವರ್ಮಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಸಪೋರ್ಟ್ ಮಾಡಿದ ಮೇಲೆ ಯುದ್ಧದಾಗ ಇವರು ಸೋಲ್ತಾರೆ.
ಹ್ಞೂ
ಆ ಗಂಧದ ಅರಮನೆ ದೊಡ್ಡದಿರುತ್ತೆ, ಒಂದು ಎರಡು ಮೂರು ಎಕರೆ ಇರ್ತದೆ.
ಓಕೆ.
ಅದಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತಾರೆ ಅದನ್ನು.
ಹ್ಞೂ ಹ್ಞೂ
ಅದನ್ನು ಸುಡ್ಬೇಕಾದ್ರೆ ಎಲ್ಲ ಕಡೆ ಗಂಧದ ಸ್ಮೆಲ್ ಬರ್ತತ್ತಂತ.
ಹ್ಞೂ
ಸುಟ್ಟತೈತಿ. ಸುಟ್ಟ ನಂತರ ಇಲ್ಲೇ ಒಂದು ವಾತಾಪಿ ಗಣಪತಿ ಅಂತ ತ್ರೇತಾಯುಗದ ಕಾಲದಿಂದ ಇತ್ತು.
ಹ್ಞೂ ಹ್ಞೂ ಹ್ಞೂ
ವಾತಾಪಿ ಗಣಪತಿ ಭಜೆ ಅಂತ ಹೇಳ್ತಾರೆ ಕೆಲವೊಂದು ಸಂಗೀತಗಾರರು ಹಾಂ, ಅದು ತಮಿಳ್ನಾಡು ಕಡೆ ಹೆಚ್ಚು ಹೇಳ್ತಾರೆ ಇದನ್ನು.
ಹೌದು ಹೌದು ಬರುತ್ತೆ ಅದು. ಹೌದು.
ಅದನ್ನ ಯಾಕೆ ಹೇಳ್ತಾರೆ ಅಂದ್ರೆ, ಇಲ್ಲಿ ವಾತಾಪಿ ಗಣಪತಿ ಅಂತಂದ್ರೆ ಅಗಸ್ತ್ಯರು ಸ್ಥಾಪನೆ ಮಾಡಿದ್ದದು.
ಹ್ಞೂ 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 ಹ್ಞೂ
ವಾತಾಪಿ ಗಣಪತಿ.
ಹ್ಞೂ ಹ್ಞೂ ಹ್ಞೂ
ವಾ ವಾತಾಪಿ ಅನ್ನುವಂಥ ರಾಕ್ಷಸನ ಸಂಹಾರ ಮಾಡಿದ ಮೇಲೆ ಇದನ್ನು ಮಾಡಿದ್ರು ಇಲ್ಲೇ.
ಹ್ಞೂ ಹ್ಞೂ
ಆ ವಾತಾಪಿ ಗಣಪತಿಯನ್ನ ನರಸಿಂಹವರ್ಮನ್ಗೆ ಹೇಳಿ ಈ ಸಿರುತ್ವಂಡಾರ ಅಂತ ಇರ್ತಾನಲ್ಲ ಸಿರಿಯಾಳ ಶೆಟ್ಟಿ, ಅದನ್ನು ಹೊತ್ಕೊಂಡು ಹೊಕ್ಕಾನ ತಮಿಳ್ನಾಡಿಗೆ.
ಹ್ಞೂ ಹ್ಞೂ ಹ್ಞೂ
ತಮಿಳ್ನಾಡಿಗೆ ತೊಗೊಂಡೋಗಿ ಅವನ ಹುಟ್ಟಿ ಬೆಳೆದಂಥ ಏರಿಯಾ ಅದು ನಾಗಪಟ್ಟಣ ಅಂತ ಬರುತ್ತಂತ.
ಹ್ಞೂ
ನಾಗಪಟ್ಟಣಂ ಅಂತ ಹೇಳ್ತಾರೆ ಈಗ.
ಹ್ಞೂ
ಅದ ಜಿಲ್ಲೆ ಒಳಗೆ ಒಂದು ಯಾವುದೋ ದೇವಸ್ಥಾನ, ಹೆಸರು ನೆನಪಿಗೆ ಬರವಲ್ಲ ನನಗೆ, ಒಂದು ದೇವಸ್ಥಾನದಾಗ ಈಗೂ ಐತೆ ಅದು, ದೊಡ್ಡ ಗಣಪತಿ.
ಹ್ಞೂ ಹ್ಞೂ ಓಕೆ.
ಆನೆ ಮೇಲೆ ತೊಗೊಂಡೋಗ್ಯಾರ ಅದನ್ನು. ಆ ನಂತರ ಅಲ್ಲಿ ಹೋದ ಮೇಲೆ ಅವನಿಗೆ ಮುಂದೆ ಬರ್ಬರ್ತಾ ಬರ್ಬರ್ತಾ ಇದು ಜೀವನ ಬೇಸರ ಆಗತ್ತೆ.
ಹ್ಞೂ ಹ್ಞೂ
ಯುದ್ಧದಾಗ ಹೋಗೋದು, ಜನರನ್ನ ಕೊಂದು ಹಾಕೋದು, ಅಲ್ಲಿ ಇದ್ದದ್ದನ್ನೆಲ್ಲ ತೊಗೊಂಬರೋದು, ಇದು ಜೀವನ ಬೇಸರ ಆಗತ್ತೆ.
ಹ್ಞೂ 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 ಹ್ಞೂ
ಅವಾಗ ಇನ್ನು ಈ ಜೀವನ ಸಾಕು ಅಂತೇಳಿ ವೈರಾಗ್ಯದ ಕಡೆ ಹೊಕ್ಕಾನ, ಆಧ್ಯಾತ್ಮದ ಕಡೆ ಹೊಕ್ಕಾನ.
ಹ್ಞೂ ಹ್ಞೂ
ಆಧ್ಯಾತ್ಮದ ಕಡೆ ಹೋದಾಗನ ಈಗೇನು ಫಿಲ್ಮ್ ಎಲ್ಲ ನೋಡ್ತೀವಲ್ಲ ನಾವು, ಆ ಫಿಲ್ಮ್ನ್ಯಾಗ ಮೊದಲಿನ ಘಟನೆಗಳನ್ನು ತೋರಿಸಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಈಗ ಇನ್ನು ಮುಂದೆ ಏನು ನಾ ಹೇಳ್ತೀನಲ್ಲ ಈ ವಿಚಾರಗಳನ್ನು ಮಾತ್ರ ಹೇಳ್ಯಾರ.
ಹ್ಞೂ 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 ಹ್ಞೂ
ಈ ನರಸಿಂಹವರ್ಮನ ಹತ್ರ ಸೈನ್ಯಾಧಿಪತಿ ಆಗಿರ್ತಾನಲ್ಲ, ಈ ಹುದ್ದೆಗೆ ರಾಜೀನಾಮೆ ಕೊಡ್ತಾನೆ, ಬಿಟ್ಬಿಡ್ತಾನೆ.
ಹ್ಞೂ
ಬಿಟ್ಟು ಏನು ಮಾಡ್ತಾನೆ, ಒಂದು ತಂದೆ ಆದಂಥ ಜಮೀನೊಳಗೆ ಮನೆ ಇರುತ್ತೆ, ಕಟ್ಟಿಗೆ ಕಡಿಯುವಂಥ ಉದ್ಯೋಗ ಮಾಡ್ಕೊಂಡು ದಿನನಿತ್ಯ ಕಟ್ಟಿಗೆ ಕಡ್ದು ಅದನ್ನು ಕಟ್ಟಿಗೆನ ಒಂದು ರೂಪಾಯಿಗೆ ಮಾರಿ ಅದ್ರಾಗಿಂದ ಏನು ಬರುತ್ತೆ ಅದನ್ನು ತೊಗೊಂಬಂದು
ಹ್ಞೂ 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 ಹ್ಞೂ
ಇಲ್ಲಿ ಇಬ್ಬರು ಗಂಡ ಹೆಂಡತಿ ಅಡುಗೆ ಮಾಡ್ತಾರೆ. ಅಡುಗೆ ಮಾಡಿ ಏನ ಊಟ ಮಾಡ್ತಿರ್ತಾರೆ. ಈ ಟೈಪ್ ಹೊಕ್ಕಿರುತ್ತೆ. ದಿನ ಬೆಳಗಾದ ಗುಟ್ಲೆನೇ ಏನಪ್ಪ ಜಳಕ ಮಾಡಿ ಶಿವಪೂಜೆ ಮಾಡೋದು, ಕಟ್ಟಿಗೆ ಕಡ್ಕೊಂಬರೋದು, ಆಮೇಲೆ ಅವನು ಮಾರೋದು, ಅದ್ರಾಗ ಏನು ಸಾಮಾನು ಬರ್ತಾವೆ ಅದನ್ನು ತೊಗೊಂಡು ಊಟ ಅಡುಗೆ ಮಾಡೋದು, ಒಬ್ಬ ಜಂಗಮನ ಕಾರದ ಊಟ ಮಾಡಿಸೋದು, ಹಿಂದಗಡೆ ಉಳ್ದದ್ದು ಅವರಿಬ್ಬರು ಊಟ ಮಾಡೋದು. ಫಸ್ಟ್ ಅವ್ರನ್ನ ಕಾರದ ಊಟ ಮಾಡಿಸೋದು, ಹಿಂದಗಡೆ ಉಳ್ದದ್ದು ಇವರಿಬ್ಬರು ಊಟ ಮಾಡೋದು. ಇದು ಒಂದು ಯಜ್ಞ ಇದು. ಇದಕ್ಕೆ ಕರ್ಮಯೋಗ ಅಂತ ಹೇಳ್ತಾರೆ. ಕರ್ಮಯೋಗ ಅಂತಂದ್ರೆ ಇಲ್ಲಿ ಏನೋ ಒಂದು ಕಂಪ್ನ್ಯಾಗ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂತ ತಿರ್ಗಾಡೋದು ಕರ್ಮಯೋಗ ಅಲ್ಲ ಅದು. ಅದಕ್ಕೆ ಕೂಲಿ ಅಂತ ಹೇಳ್ತಾರೆ. ಇನ್ನೊಬ್ಬನ ಕೈ ಕೆಳಗೆ ಮಾಡೋದು ಕೂಲಿ ಅದು.
ಓಕೆ.
ಕರ್ಮಯೋಗ ಅಂದ್ರೆ ಸ್ವತಂತ್ರವಾಗಿ ಯಾರ ಅಧೀನೂ ಇರ್ಲಾರ್ದಂಗೆ ಸ್ವಂತ ತನ್ನ ಜಮೀನಾಗಲಿ ಸ್ವಂತ ತನ್ನ ಕಾಯಕದೊಳಗೆ ಮಾಡ್ತದ ಮಾತ್ರ ಕರ್ಮ. ಇದು ಕಾಯಕ ಅಂತ ಹೇಳ್ತಾರೆ. ಬಸವಣ್ಣವ್ರ ಕಾಯಕ ಅಂತ ಹೇಳ್ತಾರಲ್ಲ, ಸ್ವಯಂ ಆಗಿ ಮಾಡೋದು ಕಾಯಕ, ಇನ್ನೊಬ್ಬ ಕೈ ಕೆಳಗೆ ಮಾಡೋದು ಏನೋ ಇರಲಿ ಅದು, ಅದು ಕೂಲೆ.
ಓಕೆ.
ಹಿಂಗಿದ್ದಾಗ ಇವರು ಒಂದು ಕರ್ಮ ಮಾರ್ಗದಿಂದ ಹೋಗ್ತಿರ್ತಾರೆ. ಇದಕ್ಕೆ ಕರ್ಮ ಮಾರ್ಗ ಅಂತಾರೆ. ದಿನ ಬೆಳಗಾದ ಗುಟ್ಲೆ ಎದ್ದು ಜಳಕ ಮಾಡಿ ಶಿವಪೂಜೆ ಮಾಡಿಕೊಂಡು ಕಟ್ಟಿಗೆ ಕಡ್ಕೊಂಬಂದು ಆಮೇಲೆ ಅವನು ಮಾರಿ ಆ ಸಾಮಾನು ತೊಗೊಂಬಂದು ಅಡುಗೆ ಮಾಡಿ ಅದನ್ನೊಬ್ಬ ಜಂಗಮ ಊಟ ಮಾಡಿಸಿ ಹಿಂದಗಡೆ ತಾವು ಉಳ್ದದ್ದು ಊಟ ಮಾಡಿ ಮತ್ತೆ ತಮ್ಮ ದಿನನಿತ್ಯ ಕಾರ್ಯಕ್ರಮ ಮಾಡ್ತಿರ್ತಾರೆ. ಇದು ಒಂದು ಮಾರ್ಗ. ಈ ಮಾರ್ಗದಿಂದ ಹೋದ್ರೆ ಮುಕ್ತಿ ಆಗತ್ತೆ. ಯಾವ ಯಾವುದು ಯೋಗ ಮಾಡೋದು ಬೇಡ, ಧ್ಯಾನ ಮಾಡೋದು ಬೇಡ. ಇದಕ್ಕೆ ಕರ್ಮಯೋಗ ಅಂತಾರೆ. ಯೋಗ ಮಾಡೋದಕ್ಕೆ ಜ್ಞಾನಯೋಗ ಅಂತಾರೆ. ಹಿಂಗೆ ಒಂದೊಂದು ದಾರಿ ಬೇರೆ ಅದಾವು. ಹಿಂಗೆ ಇದ್ದಾಗ ಇವ್ರದ್ದು ಭಕ್ತಿ ನೋಡ್ಬೇಕಂತ ತಿಳ್ಕೊಂಡು ಕೈಲಾಸದಾಗಿದ್ದ ಶಿವ ಬರ್ತಾನೆ. ಬಂದು ಇವ್ರನ್ನ ಪರೀಕ್ಷೆ ಮಾಡ್ಬೇಕಂತ ಪರೀಕ್ಷೆ ಮಾಡ್ತಾನೆ. ಅದ ಅಂತ ಆಲ್ರೆಡಿ ನಾ ಹೇಳೋ ಕತೆ ಎಲ್ಲರಿಗೆ ಗೊತ್ತಾತೆ. ಅದು ಇದು ಮಾಡ್ಕೊಂತ ಮುಂದೆ ಲಾಸ್ಟ್ಗೆ ಏನು ಮಾಡ್ತಾನೆ, ನನ್ನ ಮಗನ್ನ ಕಡ್ದು ಅಡುಗೆ ಮಾಡಕ್ಕೆ ಹಚ್ತಾನೆ.
bakta siriyala.
ಹಾಂ.
ಓಕೆ.
ಮಗನ ಕಡ್ದು ಅಡುಗೆ ಮಾಡಕ್ಕೆ ಹಚ್ತಾನೆ. ಅವ ಏನು ಮಾಡ್ತಾನೆ, ಒಬ್ಬ ಅಘೋರಿ ರೂಪದಾಗ ಬಂದಿರ್ತಾನೆ. ನಾ ಕೇಳಿದ ಊಟ ಕೊಡ ಅಂದಾಗ ಕೊಡ್ತೀನಂತ ಮಾತು ಕೊಡ್ತಾನೆ. ಹಾಗಾದ್ರೆ ನನಗೆ ನಿಂದು ನೀ ಒಟ್ಟು ನರಮಾಂಸ ಬೇಕು ನಮಗೆ ಊಟಕ್ಕೆ, ನಾವು ಅಘೋರಿಗಳು, ನಮಗೆ ನರಮಾಂಸ ಬೇಕು ಅಂದಾಗ ನಾನು ನಾಂದು ಕೊಡ್ತೀನಿ ಅಂತ ಆಕೆ ಅಂತಾಳೆ ಅವ್ನು ಹೆಂಡ್ತಿ, ನಾಂದು ಕೊಡ್ತೀನಿ ಅಂತ ಇವ ಅಂತಾನೆ. ನಿಮ್ಮದು ಕೊಟ್ರೆ ಹಿಂಗಾಗತ್ತ, ನಿಂದು ಕೊಟ್ರೆ ಹಿಂಗಾಗತ್ತ ಅಂತ ಹೇಳ್ತಾನೆ. ಹಾಗಾದ್ರೆ ನನ್ನ ಮಗಂದು ಕೊಡ್ತೀವಿ ಅಂತಾರೆ, ಕೊಡ ಅಂತಾನೆ. ಆಮೇಲೆ ಅದನ್ನು ಕಡ್ದು ಅಡುಗೆ ಮಾಡಿ ಉಣ್ಣಕ್ಕೆ ಕೊಡ್ತಾರೆ. ಲಾಸ್ಟಿಗೆ ಶಿವ ಏನು ಅದನ್ನು ಊಟ ಮಾಡೋಂಗಿಲ್ಲ. ಅದನ್ನು ಊಟ ಮಾಡೋ ಹೊತ್ತಿಗೆ ಮುಂದೆ ತನ್ನ ನಿಜ ರೂಪದಿಂದ ದರ್ಶನ ಕೊಟ್ಟು ಅವರಿಗೆ ಮುಕ್ತಿ ಕೊಡ್ತಾನೆ. ಮುಕ್ತಿ ಕೊಡ್ತಾನೆ ಅವ್ರು ಆಮೇಲೆ ಕರ್ಕೊಂಡು ಹೋಗಂಗಿಲ್ಲ, ನೀವು ಜೀವನ್ ಮುಕ್ತರು, ಆಯುಷ್ ತನ ಇರ್ರಿ, ಆಯುಷ್ ಮುಗಿದ್ಮೇಲೆ ಬರ್ರಿ ಅಂತ ಹೇಳಿ ಹೋಗ್ತಾನೆ. ಇನ್ನು ಆ ಹುಡುಗನ ಬದುಕ್ತೈತೆ ಹೊಳ್ಳಿ. ಇದು ಸಿರಿಯಾಳ ಶೆಟ್ಟಿ ಒಂದು ಇತಿಹಾಸದೊಳಗೆ ಪುರಾಣದಾಗ ಬರೋ ಕತೆ. ಪುರಾಣ ಅಲ್ಲ ಇದು, ಇದು ಇತಿಹಾಸನ.
ಇದು ಘಟನೆ ಆಗಿ ಈಗ ಒಂದು ಸಾವಿರದ ಐನೂರು ವರ್ಷದ ಹಿಂದೆ ನಡೆದದ್ದು ಈ ಕತೆ.
ಓಕೆ
ಮತ್ತು ನರಸಿಂಹವರ್ಮ ಬಾಳಿ ಬದುಕಿದ್ದನು ಐದನೇ ಶತಮಾನದೊಳಗೆ, ಐದು ಆರನೇ ಶತಮಾನದಾಗ ಅವರೆಲ್ಲ ಇದ್ದದ್ದು, ಪುಲಕೇಶಿ ಅವರೆಲ್ಲ ಇದ್ದದ್ದು.
ಹೌದು.
ಇದು ಮುಗಿದ ಮೇಲೆ ಸಿರಿಯಾಳ ಶೆಟ್ಟಿ ಸತ್ತ ಮ್ಯಾಗ ಕೈಲಾಸಕ್ಕೆ ಹೊಕ್ಕನ. ಕೈಲಾಸಕ್ಕೆ ಹೊಕ್ಕನ. ಅಲ್ಲಿ ಕೈಲಾಸದಾಗ ಏನಪ್ಪ ಅಂದ್ರೆ ಈ ಪ್ರಕರಣ ಆಗಿ ಎಷ್ಟೋ ವರ್ಷಗಳು ಗತಿಸ್ತಾವೆ. ಅಂದ್ರೆ ಸರಿ ಸುಮಾರು ಹನ್ನೊಂದನೇ ಶತಮಾನ ನಡೀತಿರುತ್ತೆ ಎಲ್ಲೇ ಇಲ್ಲಿ ಭೂಮಿ ಮ್ಯಾಗ. ಐದನೇ ಶತಮಾನ ಹನ್ನೊಂದನೇ ಶತಮಾನ ನಡೀತಿರುತ್ತೆ. ಅಂದ್ರೆ ಐದು ಆರುನೂರು ವರ್ಷ ಅಂತರ ಆತ.
ಹೌದು.
ಶಿವ ಹೆಂಗೆ ಸಭಾದೊಳಗೆ ಕುಂತಾಗ ಎಷ್ಟೋ ಮಂದಿ ಇರ್ತಾರಲ್ಲ, ಶಿವನ ಗಣಗಳು ಇರ್ತಾವೆ. ಅದ್ರಾಗ ಏನಂತನ ಸಿರಿಯಾಳ ಶೆಟ್ಟಿ ಒಂದಿನ ಎದ್ದು ನಿಂತ, ಈ ಇಡೀ ನಿನ್ನ ಗಣ ಏನೈತಿ ಇದ್ರೊಳಗೆ ನನ್ನಂಥ ಶ್ರೇಷ್ಠ ಒಂದು ಶಿವನ ಗಣ ಯಾರೂ ಇಲ್ಲ ಅಂತಾನ. ಅದೇ ಹಂಗ ಅಂತಂತನ ಶಿವ ಕೇಳ್ತಾನೆ ಹಂಗ ಅಂತ. ನೋಡೋ ಇವರೆಲ್ಲ ಏನೇನೋ ಒಂದೊಂದು ಭಕ್ತಿ ಮಾಡಿ ಮಾಡಿ ನಿನ್ನ ಹತ್ರ ಬಂದಾರ. ಒಬ್ಬ ಕಣ್ಣು ಕಿತ್ತು ಕೊಟ್ಟನ, ಇನ್ನೊಬ್ಬ ಇನ್ನೊಂದು ಮಾಡ್ಯಾನ, ಇನ್ನೊಬ್ಬ ನಿನ್ನ ಸಾಕಷ್ಟು ಪೂಜೆ ಮಾಡ್ಯಾನ, ಇನ್ನೊಬ್ಬ ಇನ್ನೇನೇನೋ ಮಾಡಿ ಇಲ್ಲಿಗೆ ಬಂದು ಸೇರ್ಯಾರ ನಿನ್ನ ಜಾಗಕ್ಕೆ. ಆದ್ರೆ ನನ್ನಂಥ ಭಕ್ತಿ ಯಾವನೂ ಮಾಡಿಲ್ಲ. ಎದಕ್ಕಂದ್ರೆ ನಾನು ನನ್ನ ಬಟ್ಟೆ ಹುಟ್ಟಿದ ಮಗನ ಕಡ್ದು ನಿನಗೆ ಅಡುಗೆ ಮಾಡಿ ಉಣ್ಣಕ್ಕೆ ಕೊಟ್ಟೀನಿ, ನನ್ನಂಥ ಭಕ್ತಿ ಇಲ್ಲಿ ಏನಾದ್ರಲ್ಲ ಇಷ್ಟು ಮಂದಿಯಾಗ ಯಾರು ಮಾಡ್ಯಾರ ಅಂತ ಕೇಳ್ತಾನೆ. ಶಿವ ಏನಂತ, ನಿನಗೆ ಅಹಂಕಾರ ಹೆಚ್ಚಾಗೈತೆ, ನನ್ನಂಥ ಭಕ್ತರು ಯಾರಿಲ್ಲ ಅನ್ನೋ ಅಹಂಕಾರ ಹೆಚ್ಚಾಗೈತೆ, ನಡಿ ಭೂಮಿಗೆ ಹೋಗೋಣ ಅಂತಂದು ಏನು ಮಾಡ್ತಾರೆ, ಸಿರಿಯಾಳ ಶೆಟ್ಟಿ ಶಿವ ಇಬ್ಬರು ಭೂಮಿಗೆ ಬರ್ತಾರೆ. ಮೇಲಿಂದ ಇಳಿದು ಬಂದಾಗ ಎಲ್ಲಿಗೆ ಬರ್ತಾರೆ ಅವರು? ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಕಲಬುರಗಿ ಒಂದು ನೀಲೂರು ಅಂತ ಒಂದು ಊರು ಬರುತ್ತೆ. ಅಲ್ಲಿ ಆ ಟೈಮ್ನಾಗ ಆಕೆ ಹೆಸರು ನಂಬ್ಯಾಕ್ಕ, ಬಸವಣ್ಣವ್ರ ಕಾಲಕ್ಕೆ ಆಗಿದ್ದು. ಇಬ್ಬರು ಆಕೆ ಮನೆಗೆ ಬರ್ತಾರೆ. ಗಂಡ ಇರೋದಿಲ್ಲ, ಒಂದು ಮಗ ಇರುತ್ತೆ ಐದಾರು ವರ್ಷದ್ದು, ಒಂದು ಎಂಟು ವರ್ಷದ್ದು ಇರ್ಬೋದು. ಮುಂದೆ ಏನು ಮಾಡ್ತಾರೆ, ಇಬ್ಬರು ಮನೆಗೆ ಬರ್ತಾರೆ. ನಮ್ಗೆ ಇವತ್ತು ನಿಮ್ಮ ಮನ್ಯಾಗ ನಾವು ಪ್ರಸಾದ ಮಾಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಮನ್ಯಾಗ ಪ್ರಸಾದ ಮಾಡ್ತೀವಿ ಅಂದ್ರೆ ಆಗಲಿ, ನೀವೇನೈತಿ ಅಲ್ಲೇ ಊರ ಹತ್ರನ ಒಂದು ಹಳ್ಳ ಐತಿ, ಆ ಹಳ್ಳದಾಗ ಹೋಗಿ ಜಳಕ ಮಾಡ್ಕೊಂಡು ಬರ್ರಿ, ನೀವು ಜಳಕ ಮಾಡಿ ಬರ್ತಲೇ ನಾ ಇಲ್ಲಿ ತಯಾರು ಮಾಡಿರ್ತೀನಿ. ಅಂದ್ರೆ ಆ ಊರು ಐತಿ ನೀಲೂರು ಅಂತೇಳಿ, ಊರ ಹಿಂದ್ಗಡೆನ ಹಳ್ಳನೂ ಐತಿ, ಆ ದೇವಸ್ಥಾನನೂ ಐತಿ, ಆಕೆ ಬಾಳಿ ಬದುಕಿದ ಜಾಗನೂ ಐತೆ. ಆ ಹಳ್ಳಕ್ಕೆ ಹೋಗಿ ಅವ್ರು ಜಳಕ ಮಾಡಿ ಬರ್ತಲೇ ಈಗೆಲ್ಲ ಅಡುಗೆ ತಯಾರು ಮಾಡಿರ್ತಾಳೆ, ಮೀಸಲು ಅಡುಗೆ ಮಾಡಿ ಮಾಡಿರ್ತಾರೆ. ಶಿವ ಏನಂತಾನ, ಈಗ ಆಕಿದು ಮತ್ತು ನಿಂದು ಯಾರು ಭಕ್ತಿ ಹಚ್ಚೋನು ನಾ ಇಲ್ಲಿ ಹೊರಗೆ ಹಚ್ತೀನಿ. ನಿಂದ ಇಬ್ಬರು ಮಾರು ವಯಸ್ಸಾಗಿರ್ತಾರೆ, ಮಾಯಾಶಕ್ತಿ ಇರ್ತಾವಲ್ಲ. ಹಿಂಗಿದ್ದಾಗ ಇಬ್ಬರು ಸನ್ಯಾಸಿ ರೂಪದಾಗ ಇರ್ತಾರೆ, ಕುಂದಿರ್ತಾರೆ ಗುರು ಶಿಷ್ಯ.
ಹ್ಞೂ.
ಕುಂತಾಗ ಎಲೆ ಬಾಳೆ ಎಲೆ ಹಾಕಿ ಇಬ್ಬರಿಗೆ ಊಟಕ್ಕೆ ಕೊಡ್ತಾಳೆ. ನೀರು ನೋಡ್ತಾಳೆ, ನೀರು ಖಾಲಿ ಆಗಿರ್ತಾವೆ.
ಹ್ಞೂ.
ಅಷ್ಟ ಒಂದು ಎರಡು ಗಳಿಗೆ ಕುಂತಿರ್ರಿ, ನಾನು ಇಲ್ಲೇ ಮಗ್ಲು ಹಳಕ್ಕೆ ನೀರು ತೊಗೊಂಬರ್ತೀನಿ ಅಂತ ಹೇಳ್ತಾಳೆ.
ಹ್ಞೂ.
ಆಟತಿಗೆ ಆ ಹುಡುಗ ಬರ್ತಾನೆ, ಎಲ್ಲೇ ಹೋಗಿರುತ್ತೆ. ಬಂದಾಗ ಅವ್ರೇನಂತಾರ, ಹೊಟ್ಟೆ ಹಸತೇನ ಅಂತ ಕೇಳ್ತಾರೆ. ಹ್ಞೂ ಅಂತ. ನೋಡೋ ಸಣ್ಣ ಹುಡುಗರ ಅಂದ್ರೆ ಹೊಟ್ಟೆ ಹಸ್ಕೊಂಡಿರಬಾರ್ದು, ಅದಕ್ಕೆ ನಿನಗೆ ಹೊಟ್ಟೆ ಹಸಿದ್ರೆ ಅಲ್ಲೈತೆ ನೋಡಿ ಊಟ ಮಾಡಂತಾರೆ ಅವ್ರು.
ಹ್ಞೂ.
ಶಿವನ ಹೇಳ್ತಾನ, ಇಲ್ಲ ನೀವು ಬಂದಿರಲ್ಲ ಅದಕ್ಕೆ ನಮ್ಮ ಊಟ ಮಾಡ್ಬಿಡ ಅಂತ ಹೇಳ.
ಹ್ಞೂ.
ಯಾ ಅದಕ್ಕೆ ನಡೀತಾ, ಹುಡುಗ್ರ ಅಂದ್ರೆ ದೇವ್ರಿದ್ದಂಗೆ ಅಂತ ಊಟ ಮಾಡಿ ಇದನ್ನು ಮಾಡಂತಾರೆ.
ಹೌದು
ಅವ ಏನೈತೆ ಹಾಕ್ಕೊಂಡು ಉಣ್ಣಕತ್ತಾನ.
ಹ್ಞೂ.
ಆಕೆ ಬರ್ತಾಳ, ಇವ ಅಂದ್ರ ಮಾಡಿರ್ತಾನ.
ಹ್ಞೂ.
ಅಲ್ಲೇ ಮಗ್ಲು ಒಣಕಿರುತ್ತೆ.
ಹ್ಞೂ.
ಒಣಕಿ ತೊಗೊಂಡು ತಲೆಗೆ ಒಂದು ಹೊಡೆತ ಹೊಡಿತಾಳೆ.
ಹ್ಞೂ.
ಒಂದ ಏಟಿಗೆ ಕಲಾಸದ ಸತ್ಯ.
ಹ್ಞೂ. ಹ್ಞೂ.
ಸತ್ಯ ನಾನು ತೆಗೆದು ಅಲ್ಲೇ ಮೂಲಿಗೆ ಹಾಕಿ ಇವರಿಬ್ಬರಿಗೆ ಹೇಳ್ತಾಳೆ, ಅಡಿಗೆ ಸ್ವಲ್ಪ ಹಿಂದೆ ಮುಂದೆ ಆಗೈತಿ, ಅದಕ್ಕೆ ನಾ ಹೊಳ್ಳಿ ಮಾಡ್ತೀನಿ, ಒಂದು ಸ್ವಲ್ಪ ಕುಂದರ್ರಿ ಅಂತ.
ಹ್ಞೂ. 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 ಹ್ಞೂ.
ಹೊಳ್ಳಿ ಅಡುಗೆ ಮಾಡ್ತಾಳೆ. ಅಡುಗೆ ಮಾಡಿ ಎಲೆ ಮತ್ತು ಹಾಕಿ ಎಲ್ಲ ಇದನ್ನು ಮಾಡ್ತಾಳೆ. ಊಟ ಮಾಡ್ರಿ ಅಂತಾಳೆ. ಊಟ ಮಾಡ್ರಿ ಅಂದಿಂದ ಇವರು ಅದ್ರಾಗ ಶಿವನ ಕೇಳ್ತಾನೆ ಮೊದಲು, ನೋಡೋ ನಾವು ಊಟಕ್ಕೆ ಕುಂತೀವಿ ಅಂದ್ರೆ ನಿಮ್ಮ ಮನ್ಯಾಗ ಇದ್ದಂಥ ಯಾರಾದರೂ ಒಬ್ಬರು ನಮ್ಮ ಕೂಡ ಕುಂದಿರ್ಬೇಕು, ಒಬ್ಬ ಸದಸ್ಯರು ಕುಂದಿರ್ಬೇಕು.
ಹ್ಞೂ. ಹ್ಞೂ. ಹ್ಞೂ.
ನಮ್ಮ ಮನ್ಯಾಗ ಯಾರೂ ಇಲ್ಲ ಕುಂದ್ರಾಕಂತಾಳಕ್ಕೆ.
ಹ್ಞೂ.
ಯಾರೂ ಇಲ್ಲ, ನಿನ್ನ ಗಂಡನೂ ಇಲ್ಲ, ಇನ್ನು ನೀನಂತೂ ಕುಂದ್ರಂಗಿಲ್ಲ, ನಮ್ಮನ್ನ ನೀಡ್ಬೇಕಲ್ಲ.
ಹ್ಞೂ.
ನಿಮ್ಮ ಮನ್ಯಾಗ ನಿನ್ನ ಮಗ ಅದನ್ನಲ್ಲ ಕರಿ, ಅವನ್ನ ಒಂದು ಎಲೆ ಹಾಕು ಕುಂದರ್ಸ.
ಹ್ಞೂ.
ಇಲ್ಲ ಅವನ ವಿಚಾರ ಬಿಡ್ರಿ ನೀವು, ಮಹಾತ್ಮರು ಶರಣರು ಸುಳ್ಳು ಹೇಳಂಗಿಲ್ಲ.
ಹ್ಞೂ.
ಅವ ಎಲ್ಲೇ ಹೊರಗೆ ಆಡಕ್ಕೆ ಹೋಗ್ಯಾನ ಅಥವಾ ಹೊರಗೆ ಇನ್ನೆಲ್ಲೇ ಹೋಗ್ಯಾನ ಅಂದ್ರೆ ಸುಳ್ಳು ಹೇಳ್ದಂಗೆ ಆಗತ್ತೆ. ಅದಕ್ಕೆ ಆಕೆ ಏನಂತಾಳ, ಅವನ ವಿಚಾರ ಬಿಡ್ರಿ, ನೀವು ಊಟ ಮಾಡ್ರಿ.
ಹ್ಞೂ.
ಇಲ್ಲ ಅವ್ನು ಕರೆದಾರ ಇಲ್ಲಿ ಕುಂದರ್ಸಿ ಊಟ ನೀವು ಹಾಕಿ ಕೊಟ್ಟರೆ ನಾವು ಊಟ ಮಾಡ್ತೀವಿ.
ಹ್ಞೂ.
ಆಕೆ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಒಳಗೆ ಹೋಗಿ ಆ ಒಣಕೆ ತೊಗೊಂಬರ್ತಾಳೆ.
ಹ್ಞೂ.
ತೊಗೊಂಬಂದು ನಿಂದತ್ತಾಳೆ ಮಗ್ಳು.
ಹ್ಞೂ.
ಇದೇ ಒಣಕೆ ತೊಗೊಂಡು ಇಬ್ಬರಿಗೆ ಒಂದೊಂದು ಏಟು ಹಾಕ್ಲಿ, ನಿಮಗೂ ಹಂಗೆ ಏನು ಸುಮ್ಮನೆ ಊಟ ಮಾಡ್ತೀರ ಅಷ್ಟೊಂದು ಊಟ್ಲೇನ ಹಂಗೆ ಹಿಂಗೆ ಮುಟ್ತಾರೆ.
ಹ್ಞೂ.
ಮುಟ್ಟಿ ಆಗ ಕುಂತಾರ, ಎದ್ದು ನಿಂತು ಬಿಡ್ತಾರೆ ತಮ್ಮ ನಿಜ ರೂಪದಾಗ.
ಹ್ಞೂ. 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 ಹ್ಞೂ.
ಎದ್ದು ನಿಂತು ದರ್ಶನ ಕೊಡ್ತಾರೆ. ಇವ್ರಿಗೆ ಗೊತ್ತಾಗತ್ತೆ ಶಿವ ಯಾರನ್ನೋದು ಗೊತ್ತಾಗತ್ತೆ, ಶೆಟ್ಟಿಗೆ ಗೊತ್ತಿರಲ್ಲ ಆಕೆಗೆ, ಆಮೇಲೆ ಗೊತ್ತಾಗತ್ತೆ.
ಹ್ಞೂ. ಹ್ಞೂ.
ಆವಾಗ ಏನಂತ ಶಿವ ಹೇಳ್ತಾನೆ, ನೋಡು ನೀನು ಮಗನ ಕಡ್ದು ಅಡುಗೆ ಮಾಡಿಸಿನಿ ಅಂತಂದು ಅಲ್ಲೆಲ್ಲ ಹೇಳ್ಕೊಂಬಂದೆ, ಆದ್ರೆ ನಿನ್ನ ಮಗನ ಕಡ್ದು ಅಡುಗೆ ಮಾಡ್ಸಂಬಂದು ನೀನು ದುಃಖ ಆಗಿ ಹತ್ಕೊಂತ ನೀನು ಜಜ್ಜಿ ಒಳಗಾಗಿ ಜಸ್ತಿದ್ದಲ್ಲ, ಕಣ್ಣೀರು ಬಂದವ ನಿನಗೆ, ನನ್ನ ಮಗ ಸತ್ವಾದ ಅಂತೇಳಿ.
ಹ್ಞೂ. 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 ಹ್ಞೂ.
ಇಲ್ಲಿ ಈಕೇನಪ್ಪ ನನ್ನ ಮಗನ ಬಡ್ದು ಮೂಲ್ಯಾಗ ಹಾಕ್ಯಾಳ, ಕಣ್ಣೀರು ಹಾಕಿಲ್ಲ ಏನಿಲ್ಲ, ಹೊಳ್ಳಿ ಅದ ವಾಣಿಕೆ ತೊಗೊಂಬಂದು ನಮ್ಗೂ ಒಂದು ಏಟು ಹಾಕಿ ಊಟ ಮಾಡ್ಸಕ್ಕೆ ನಿಂತಾಳ.
ಹ್ಞೂ. ಹ್ಞೂ. ಹ್ಞೂ.
ಅಂದ್ಮ್ಯಾಗ ನೀನು ಈಕೀಕಿಂತ ದೊಡ್ಡವನ ಸಣ್ಣವನ?
ಹ್ಞೂ. ಹ್ಞೂ.
ಅಂತ ಕೇಳ್ತಾನೆ.
ಹ್ಞೂ
ಆವಾಗ ಕೈ ಮುಗಿತಾನ ಸಿರಿಯಾಳ ಶೆಟ್ಟಿ, ಅಕ್ಕಿ ಕೈ ಮುಗಿತಾನ. ಮುಂದೆ ಇದು ಈ ಪ್ರಕರಣ ಆದಮೇಲೆ ಆಕಿಗೆ ಜೀವನ್ ಮುಕ್ತಿ ಕೊಟ್ಟು ಹೊಕ್ಕಾನ. ಅಂದ್ರೆ ಜೀವಂತ ಇರುತ್ತಾನ ಇದ್ದು, ಆಯುಷ್ಯ ಇರುತ್ತಾನ ಇದ್ದು, ಸತ್ತ ಮ್ಯಾಗ ಅಲ್ಲಿ ಕೈಲಾಸಕ್ಕೆ ಬರೋದು.
ಹ್ಞೂ
ಇದನ್ನೊಂದು ಕೊಡ್ತಾನೆ. ಇನ್ನು ಇದು ಎಲ್ಲ ಮುಗಿದ ಮೇಲೆ
ಹ್ಞೂ
ಬಾಗ್ದಾದ್ ಅಂತ ಬರ್ತೈತೆ ಅರಬಸ್ತಾನದ ಕಡೆ.
ಹ್ಞೂ ಹ್ಞೂ
ಅಲ್ಲಿ ಒಬ್ಬ ಮುಸಲ್ಮಾನ್ ಫಕೀರ್ ಇರ್ತಾನೆ, ಸೂಫಿ ಸಂಪ್ರದಾಯ ನಡೀತಿರುತ್ತೆ ಅವಾಗ. ಯಾವಾಗ ಹನ್ನೊಂದನೇ ಶತಮಾನದೊಳಗೆ ಸೂಫಿ ಸಂಪ್ರದಾಯ ಇತ್ತು ಅವಾಗ ಆಗಲೇ ಅಂದ್ರೆ ಏಳನೇ ಏಳು ಎಂಟನೇ ಶತಮಾನದೊಳಗೆ ಮುಸಲ್ಮಾನ್ ಧರ್ಮ ಬಂತಲ್ಲ, ಸೂಫಿ ಸಂಪ್ರದಾಯ ಜೋರಾಗೇ ಇತ್ತು ಅವಾಗ.
ಇತ್ತು. ಹ್ಞೂ ಹ್ಞೂ
ಬಾಗ್ದಾದ್ ಅಂತ ಇರಾಕ್ ರಾಜಧಾನಿ ಅದು ಈಗೂ.
ಹ್ಞೂ
ಅಲ್ಲಿ ಮೆಹಬೂಬ್ ಸುಬಾನಿ ಅಂತ ಒಬ್ಬ ಮುಸಲ್ಮಾನ್ ಫಕೀರ್ ಇರ್ತಾನೆ.
ಹ್ಞೂ
ಅವ ಭಾರತ ಅಂದ್ರೆ ಪುಣ್ಯಭೂಮಿ, ಇಲ್ಲಿ ದೊಡ್ಡ ದೊಡ್ಡ ಮಹಾತ್ಮರು ಅದಾರ, ಸಿದ್ಧಿ ಪುರುಷರು ಅದಾರ.
ಹ್ಞೂ ಹ್ಞೂ
ಇದು ಏನಪ್ಪ ನಮ್ಮ ಒಂದು ಭೂಮಿ ಒಳಗೆ ಅಂಥ ಮಹಾತ್ಮರು ಸಿಗಂಗಿಲ್ಲ, ಇಲ್ಲಿ ಹುಡುಕ್ಯಾಡಿರೋ ಅಂಥವ್ರು ಸಿಗಂಗಿಲ್ಲ, ಕಡಿಮೆ.
ಹ್ಞೂ ಸಿಗಲ್ಲ,
ಇಲ್ಲಿಗೆ ಬರ್ತಾನೆ ಹುಡುಕ್ಕೊಂಡು.
ಹ್ಞೂ ಹ್ಞೂ
ಹಂಗೆ ಹುಡುಕ್ಕೊಂತ ಇಲ್ಲಿಗೆ ಬಂದಾಗ ಅವನಿಗೇನೋ ಉತ್ತರ ಭಾರತ ದಕ್ಷಿಣ ಭಾರತಕ್ಕೆ ಬರ್ಬೇಕಂತ ಇಚ್ಛೆ ಆಗತ್ತೆ.
ಹ್ಞೂ
ಇಲ್ಲಿಗೆ ಬಂದಾಗ ಈಕಿ ಹೆಸರು ಕೇಳ್ತಾನೆ, ಇದು ಪ್ರಕರಣ ಇವೆಲ್ಲ ನಡೆದು ಗೊತ್ತಾಕವು.
ಹ್ಞೂ ಹ್ಞೂ
ಬಂದು ಭೇಟಿ ಹಾಕನ, ಈಕಿ ಶಕ್ತಿ ಬಗ್ಗೆನೂ ಗೊತ್ತಾಗತ್ತ, ಭಗವಂತನೊಂದು ಒಲಮೆ ಆಗೈತೆ, ದೇವರ ಅನುಗ್ರಹ ಆಗೈತೆ ಅಂತ ಗೊತ್ತಾಗಿ ಅವನು ಬಂದು ಈಗ ಮರ್ಯಾದೆ ಕೊಡ್ತಾನೆ, ಗೌರವ ಕೊಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವ ಬರ್ಬೇಕಾದ್ರೆ ತನ್ನಿಂದ ನಾಲ್ಕೈದು ಮಂದಿ ಕರ್ಕೊಂಬಂದಿರ್ತಾನೆ.
ಹ್ಞೂ
ಅವರು ಇಲ್ಲಿಗೆ ಬಂದು ಈಕಿದೊಂದು ಆಕಳ ಇರುತ್ತೆ, ಈಕಿದ ಆಕಳನ್ನ ಏನಪ್ಪ ಅವ್ರು ಕಡದು ಕತ್ತರಿಸಿ ಅದನ್ನು ತೊಗೊಂಡು ಏನು ಮಾಡಿರ್ತಾರೆ, ಊರು ಒಂದು ಕಡೆ ತಿಂದು ಬಿಟ್ಟಿರ್ತಾರೆ ಅವರು.
ಹ್ಞೂ ಹ್ಞೂ
ಮತ್ತು ಮುಸಲ್ಮಾನರ ಒಂದು ಆಕಳ ತಿಂತಾರಲ್ಲ, ತಿಂದು ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ತಿಂತಾರೆ, ಹ್ಞೂ
ಈಕೆ ಒಂದಿನ ಹುಡುಕ್ತಾಳೆ, ಸಿಗುದಿಲ್ಲ.
ಹ್ಞೂ
ಲಾಸ್ಟ್ಗೆ ಅದನ್ನು ಎಲ್ಲಿ ಹೋಗೈತಿ ಅಂತಂದು ಹುಡುಕೊಂತದ ಎಲುಬು ಬಿದ್ದಿರ್ತಾವ ಅಲ್ಲಿ ಊರ ಹೊರಗೆ ಎಲುಬು ಬಿದ್ದಿರ್ತಾವೆ ನೋಡಿ ಮತ್ತೋಗಿ ಅದನ್ನು ಹಿಂಗೆ ಎಲುಬೆಲ್ಲ ಬಿದ್ದಾವ ಸುದ್ದಿ ನೋಡಿ ಇವನ ಮುಂದೆ ಹೇಳ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಇವನು ಸಿದ್ಧಿ ಪುರುಷನ ಇರ್ತಾನೆ, ಯಾವ ಸೂಫಿ ಫಕೀರ ಇವನು ಸಿದ್ಧಿ ಪುರುಷನ ಇರ್ತಾನೆ.
ಹ್ಞೂ ಓಕೆ, ಹ್ಞೂ
ಹೋಗಿ ತಾನು ಬೆತ್ತ ಅದಕ್ಕೆ ಮುಟ್ಸಿದ್ಬಿಟ್ಲೆ ಅವೆಲ್ಲ ತಯಾರಾಗಿ ಆಕಳು ನಿಂದಿರ್ತದೆ ತಯಾರಾಗಿ.
ಮತ್ತೆ ಹಾಂ
ಹ್ಞೂ ತಯಾರಾಗಿ ನಿಂದಿರುತ್ತೆ.
ಹ್ಞೂ
ಮತ್ತು ಅವರು ಇವರು ಆಗಿನ ಟೈಮ್ ಹೊಂದಾಣಿಕೆ ಮೇಲೆ ಇರ್ತಾರೆ.
ಹ್ಞೂ
ಮತ್ತು ಅವನಿಗೆ ಆದಂಥ ಒಂದು ಜಾಗನ ಮಾಡಿ ಅಲ್ಲೊಂದು ದರ್ಗಾನು ಕಟ್ಟಿರ್ಬೋದು ಹಿಂದಾಗಡೆ.
ಹ್ಞೂ ಹ್ಞೂ
ಅಂದ್ರೆ ಆಗಿನ ಟೈಮ್ ಒಳಗೆ ಅವರು ಇವರು ಹೊಂದಾಣಿಕೆ ಮೇಲಿದ್ದರು.
ಹ್ಞೂ ಹೌದು,
ಧರ್ಮ ಬೇರೆ ಬೇರೆ ಆದರೂ ದೈವತ್ವ ಅನ್ನುವಂಥದ್ದು, ಆಧ್ಯಾತ್ಮ ಅನ್ನೋದು, ಶಕ್ತಿ ಅನ್ನುವಂಥದ್ದು ಒಂದ ಅಂಥೇಳಿ ಹೊಂದಾಣಿಕೆ ಮ್ಯಾಗಿದ್ರು ಅವರು.
ಹ್ಞೂ ಹ್ಞೂ
ಅವನು ಯಾವ ಧರ್ಮದವನಾಗಿರಲಿ, ಯಾವ ಜಾತಿಯವನಾಗಿರಲಿ, ಬಸವಣ್ಣವ್ರ ಕಾಲಕ್ಕೆ ಇದು ಇದ್ವು ಎಲ್ಲ.
ಹ್ಞೂ ಹೌದು.
ಆದ್ರೆ ಇತ್ತಿತ್ತಲಾಗಿ ಏನಾದವು ಅವೆಲ್ಲ ಮರಿಯಾಗಿ ಹೋದವು, ಇವು ಬಡ್ದಾಡ್ಕೊಂತ ಹೊಂಟ್ರಿ ಅವರು.
ಹ್ಞೂ
ಇದು ಒಂದು ವಿಡಿಯೋ. ಇನ್ನು ಮುಂದೆ ಇನ್ನೊಂದು ಹೇಳ್ತೀನಿ.
ಹ್ಞೂ ಓಕೆ.